ಎಲ್ಲಿಗ ಕವಳೆದುರ್ಗ ಹೋಗಿ ಬಂದ್ರ? ಹೇಗುಂಟು ನೋಡಿದ್ರಾ? ಎಲ್ಲಿಯವರು ನೀವೆಲ್ಲ? ಎಲ್ಲ ಬೇಗಾರ ಶಾಲೆಯವರಾ? Very good. Sringeri. Okay, bye. ಇಲ್ಲಿ ಕಾಣ್ತಿರೋದೇ ದೇವಸ್ಥಾನದ ಭಾಗ. ಎಲ್ರಿಗೂ ನಮಸ್ಕಾರ ಹಾಗೂ Kumar Kc 85 ನನ್ನ ಚಾನಲ್ಗೆ ಸುಸ್ವಾಗತ. ನಾನೀಗ ಕವಳೆದುರ್ಗ ಇಲ್ಲಿಗೆ ಬಂದಿದ್ದೇನೆ, ನೋಡೋಣ. ಕವಳೆದುರ್ಗಕ್ಕೆ ಹೋಗುವಂಥ ದಾರಿ, ಸುಂದರವಾದಂಥ ಈ ಜಾಗ. ನನ್ನ ಇಲ್ಲಿ ಒಬ್ಬ ಸ್ವಾಗತಿಸ್ತಿದ್ದಾನೆ ಚಿಂಟರ್. ಎಲ್ಲಿಗ ಕವಳೆದುರ್ಗ ಹೋಗಿ ಬಂದ್ರ? ಹೇಗುಂಟು ನೋಡಿದ್ರಾ? ಎಲ್ಲಿಯವರು ನೀವೆಲ್ಲ? ಬೇಲೂರು ಶೃಂಗೇರಿಂದ ಬಂದ್ರ? ಬೆಳಿಗ್ಗೆ ಬೇಗ ಬಂದಿದ್ದೀರಾ? ವೆರಿ ಗುಡ್, ಒಳ್ಳೇದಾಯ್ತಲ್ಲ. ಓಕೆ, ಬಾಯ್. ನೋಡಿದ್ರಲ್ಲ ಸ್ನೇಹಿತರೆ, ಬೆಳಿಗ್ಗೆ ಬೆಳಿಗ್ಗೆ ಮಕ್ಕಳು ಇಲ್ಲಿ ಬಂದಿದ್ದಾರೆ ನೋಡಿ. ಎಲ್ಲ ಇಲ್ಲಿ ಒಂದು ಟ್ರಿಪ್ ಹೋದಂಥ ಮಕ್ಕಳೆಲ್ಲ ಬರ್ತಿದ್ದಾರೆ ಇಲ್ಲಿ. ಎಲ್ಲಿ ಅವರ ಎಲ್ಲ? ಎಲ್ಲಿ ಅವರು ನೀವು? ಬೇಗಾರ್ನವರ? Very good. ಎಲ್ಲ ನೋಡಿ ಬಂದ್ರಾ? ಬೆಳಿಗ್ಗೆ ಬೇಗ ಬಂದಿದ್ದೀರಾ? Very good, bye.
Bye.
ನೋಡಿ, ಇಲ್ಲಿ ಒಂದು ಬೇಗಾರ್ ಶಾಲೆಯ ಮಕ್ಕಳು ಎಲ್ಲ ಹೋಗಿ ಬರ್ತಾ ಇದ್ದಾರೆ. ಎಲ್ಲ ಬೇಗಾರ್ ಶಾಲೆಯವರ? Very good. Sringeri. ನಾನು ಉಡುಪಿ. ಹೌದು, ಉಡುಪಿಯಲ್ಲೇ ನಾವು, ಪ್ರಾಪರ್ ಉಡುಪಿಯಲ್ಲೇ. ನೀವು ಸರ ಮಾಸ್ಟ್ರಾ? ಓಕೆ. ಎಲ್ಲ ಮಕ್ಕಳಿಗೆಲ್ಲ ತೋರಿಸಿದ್ರ? ಕೋಟೆ ಬಗ್ಗೆ ಎಲ್ಲ ತಿಳಿಸಿದ್ರ? ಭಾಳ ಖುಷಿ ಆಯ್ತು. ಇದು ಮಕ್ಕಳಿಗೆ ಬೇಕೇ ಇಂದಿಗೆ. ಹಿಸ್ಟರಿ ಬಗ್ಗೆ ಎಂತ ಗೊತ್ತಿರದೆ? ಹಾಂ, ಇಲ್ಲ, ನಾನು ಯೂಟ್ಯೂಬ್ ಮಾಡ್ತಾ ಇದ್ದೇನೆ. ಹೌದು ಹೌದು ಹೌದು. ಓಕೆ, ಬಾಯ್. ನಮಸ್ಕಾರ. ಓಕೆ, ಹಾಯ್. ಒಳ್ಳೇದಿತ್ತ ಕೋಟೆ? ಕೋಟೆ ಒಳ್ಳೆ ಆಯ್ತಾ? ಯಾಕ ಹೆದರುದು? ತುಂಬ ಹೆದರಿಕೆ ಯಾಕ ಬಂದಿ ನೀನು? ಇಲ್ಲಿ ನೋಡು, ಇದು ನೋಡುವಾಗ ಹೆದರಿಕೆ ಆಗ್ತದ ನೋಡು. ಒಳ್ಳೇದಿತ್ತ ಕೋಟೆ? ವೆರಿ ಗುಡ್, ಬಾಯ್. ಎಲ್ಲ ಮುಗಿಸಿದ್ರಾ? ಓಕೆ, ಬಾಯ್ ಬಾಯ್ ಬಾಯ್. ನೋಡಿ ಸ್ನೇಹಿತರೆ, ಇದೀಗ ಕವಳದುರ್ಗಕ್ಕೆ ಹೋಗುವಂಥ ದಾರಿ ಬಹಳ ಸುಂದರವಾದಂಥ ದಾರಿ ನೀವಿಲ್ಲಿ ಕಾಣ್ತಿದ್ರಿ. ಸ್ವಲ್ಪ ನಡಿಲಿಕ್ಕಿದೆ. ಇದು ಒಂದು ಉತ್ತಮವಾದ ವ್ಯಾಯಾಮ. ಇಲ್ಲಿಂದ ನಡೆದುಕೊಂಡು ಹೋಗಬೇಕು. ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ಇಲ್ಲಿ. ಕಲ್ಲು ಹಾಕಿ ನಡೆಯಲಿಕ್ಕೆ ಉತ್ತಮವಾದ ದಾರಿಯನ್ನು ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಎಷ್ಟು ಸುಂದರವಾದ ಜಾಗ ಇದು. ಕವಳೆದುರ್ಗಕ್ಕೆ ಬರಬೇಕಾದ್ರೆ ಇಲ್ಲಿ ಸ್ವಲ್ಪ ನಡಿಬೇಕಾಗ್ತದೆ. ಸುಂದರವಾದಂಥ ಜಾಗ, ಎಲ್ಲಿ ನೋಡಿದ್ರಲ್ಲಿ ಮರ ಕಲ್ಲುಗಳು. ನೀವು ಸಹ ಬನ್ನಿ.
ಬಂದಾಯಿತು. ಕವಳೆದುರ್ಗದ ಮುಖದ್ವಾರ ತೋರ್ತಾ ಇದೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ನಾನು ಮುಟ್ಲಿಕ್ಕಿದ್ದೇನೆ. ಸುಂದರವಾದಂಥ ಕವಳೆದುರ್ಗದ ಕೋಟೆ, ಶಿಥಿಲವಾದಂಥ ಕೋಟೆ. ಅಂದಿನ ಕಾಲದಲ್ಲಿ ಇಲ್ಲಿ ಬಂದು ಹೇಗೆ ಕಟ್ಟಿದಾರೋ ಆ ದೇವನೇ ಬಲ್ಲ. ಕವಳೆದುರ್ಗದ ಹೆಬ್ಬಾಗಿಲು ಒಂದು ಕಾಲದಲ್ಲಿ ಯಾವ ರೀತಿ ಇತ್ತೋ ಯಾರಿಗೂ, ಆದರೆ ಈಗ ಶಿಥಿಲವಾಗಿ ಉಳಿದಂಥ ಕವಳೆ ದುರ್ಗ ಕೋಟೆಯ ಅಸ್ತಿತ್ವ. ಇದನ್ನು ಮೊದಲು ಭುವನಗಿರಿ ಅಂತೇಳಿ ಕರೆಯುತ್ತಿತ್ತಂತೆ. ನಂತರ ಕವಳೆದುರ್ಗ ವಿಜಯನಗರದ ಅರಸನ ಸಾಮಂತರಾದಂಥ ಸ್ವತಂತ್ರ ಕೆಳದಿ ನಾಯಕರ ಗಿರಿದುರ್ಗವಾಗಿತ್ತಿದು. ರೀ, ಮೇಲೆ ಹೋಗಿದ್ಯಾ? ಶಿಥಿಲಗೊಂಡಂಥ ಈ ದುರ್ಗಮ ಕೋಟೆ ನೀವಿಲ್ಲಿ ಕಾಣ್ತಿದ್ರಿ. ಕಾವಲುಗಾರರು ನೋಡಲಿಕ್ಕಿರುವಂತಹ ಒಂದು ಬುರುಜು ಇದು. ಎರಡು ಬದಿಗಳಲ್ಲಿ ಬುರುಜಿದೆ, ಆದರೆ ಇಲ್ಲಿಯ ಬುರುಜು ಸಂಪೂರ್ಣವಾಗಿ ಶಿಥಿಲಗೊಂಡಿದೆ. ಇಲ್ಲಿ ನೀವು ಕಾಣ್ಬೋದು. ಸುತ್ತಮುತ್ತಲಿನ ದೃಶ್ಯ ಭಾಳಷ್ಟು ಸುಂದರತೆಯಿಂದ ಸೇರಿದೆ. ಇಲ್ಲಿಂದ ಮುಂದಕ್ಕೆ ಸಾಗುವ, ಒಂದೊಂದೇ ಮಜಲುಗಳನ್ನು ನೋಡ್ತಾ ನೋಡ್ತಾ ಹೋಗೋಣ. ಈಗ ಕೋಟೆಯ ಮುಖ್ಯ ದ್ವಾರದಿಂದ ಒಳಗೆ ಹೋಗ್ತಾ ಇದ್ದೇನೆ. ಎಲ್ಲ ಶಿಥಿಲವಾಗಿ ಬಿದ್ದಂಥ ಈ ಕೋಟೆ, ಅಂದಿನ ಕಾಲದ ಕೋಟೆಯ ಸೌಂದರ್ಯ ಹಾಗೂ ಜರಿದು ಬಿದ್ದಂಥ ಈ ಭಾಗ. ಇದು ಕೋಟೆಯ ಒಳಗಡೆಗೆ ಹೋಗಲಿಕ್ಕಿರುವಂತಹ ದಾರಿ. ಇಲ್ಲಿ ಕಾಣ್ತಿದ್ರಿ, ದೊಡ್ಡ ದೊಡ್ಡ ಕಪ್ಪು ಶಿಲೆಗಳಿಂದ ಮಾಡಿದಂಥ ಈ ಕೋಟೆ, ಅದ್ಭುತವಾದಂಥ ಈ ಕೋಟೆಯ ಬಾಗಿಲು ಬಂತು. ಒಳಗಡೆಗೆ ಹೋಗುವಂತಹ ದ್ವಾರವಿದು. ಅಂದಿನ ಕಾಲದ ದ್ವಾರ ನಾಶವಾದದ್ದು ಕಾಣ್ಬೋದು. ಬಹಳ ಸುಂದರವಾಗಿದೆ. ಇಲ್ಲಿ ಕಾವಲ್ಗಾರರಿಗೆ ಕೂತ್ಕೊಳ್ಳಿಕ್ಕಿರಬೇಕಿದ್ದು. ಅದೇ ರೀತಿ ಒಳಗಡೆ ಬಂದಾಗ ಶಿಥಿಲಗೊಂಡಂತಹ ಬಿದ್ದು ಹೋದ ಎಲ್ಲ ಚಾವಣಿಗಳು.
ಶಿಥಿಲವಾದಂಥ ಛಾವಣಿ, ಇಲ್ಲಿರುವಂಥ ದ್ವಾರ ಅಂದಿನ ಅದ್ಧೂರಿಯ ಒಂದು ಸಾಮ್ರಾಜ್ಯವನ್ನು ಸಾರಿ ಹೇಳ್ತದೆ. ನೀವಿಲ್ಲಿ ಕಾಣ್ತಿದ್ರಿ ಎಷ್ಟು ಸುಂದರವಾದಂಥ ಕೋಟೆ ಇದು. ಕೋಟೆಯ ಸುತ್ತ ತಿರುಗಾಡಲು ಜಾಗ, ಈಗೆಲ್ಲ ಮರ ಬೆಳ್ಕೊಂಡಿದೆ. ಇನ್ನು ಮುಂದಕ್ಕೆ ತೋರ್ತಿದೆ, ಇನ್ನಷ್ಟು ಕೋಟೆಯ ಒಳಗೆ ಸಾಗಲಿಕ್ಕಿದೆ, ನೋಡೋಣ. ಪುರಾತನವಾದಂಥ ಕೋಟೆ ಅಂತ ಹೇಳಿದರೆ ನೋಡಿ, ಅಂದಿನ ಕಾಲದಲ್ಲಿ ಎಷ್ಟು ವಿಶಾಲವಾದ ಕೋಟೆ ಇದು. ಯಾವ ರೀತಿಯಲ್ಲಿ ಇಷ್ಟು ದೂರ ಬಂದು ಇಂತಹ ದೊಡ್ಡ ದೊಡ್ಡ ಕಲ್ಲುಗಳನ್ನು ಉಪಯೋಗಿಸಿ ಮಾಡಿದರೆಂಬುದೇ ಆಶ್ಚರ್ಯ. ಕೋಟೆಯ ಇನ್ನೊಂದು ಭಾಗಕ್ಕೆ ಬಂದಿದ್ದೇವೆ. ಇದರ ಒಳಗೀಗ ಹೋಗಿದರೆ ಇಲ್ಲಿರುವಂತಹ ಪಡಸಾಲೆಗಳು, ಕುದುರೆ ಲಾಯಗಳು ಇದೆಲ್ಲ ಸಿಗಬಹುದೇನೋ. ಅಗಾಧವಾದ ಕಲ್ಲುಗಳಿಂದ ಮಾಡಿದಂತಹ ಇಲ್ಲಿ ಒಂದು ಸಣ್ಣ ಜಾಗ. ಬಂದ ಕೂಡಲೇ ಇಲ್ಲಿ ನಿಲ್ಲಲಿಕ್ಕೆ ನೀವು ನೋಡ್ಬೋದು. ಎತ್ತರದಲ್ಲಿ ಕೋಟೆಯ ಪರಿಧಿ ಕಾಣ್ತಿದೆ. ಅದೇ ರೀತಿ ಇಲ್ಲಿಯ ಕೋಟೆಯ ಬಾಗಿಲನ್ನು ದಾಟಿಕೊಂಡು ಒಳ ಹೋಗ್ತಿದ್ದೇವೆ. ಬಹಳ ಸುಂದರವಾದ ಒಂದು ಕೋಣೆ ಇದೆ ಇಲ್ಲಿ. ಇದು ಬಹುಶಃ ಕಾವಲುಗಾರರಿಗೆ ಕಾಯಲಿಕ್ಕಿರ್ಬೋದು. ನಂತರ ಇಲ್ಲೊಂದು ಸಣ್ಣ ಚಾವಡಿ, ಶಿಥಿಲವಾದ ಚಾವಡಿ. ಪುನಃ ಇಲ್ಲಿಂದ ಒಳಗೆ ಬರಲಿಕ್ಕೆ ದಾರಿ. ಒಳಗೆ ಬಂದಾಗೆ ವಿಶಾಲವಾದಂಥ ಕೋಟೆಯ ಜಾಗ. ಸಣ್ಣ ಸಣ್ಣ ಹಾಸುಗಲ್ಲುಗಳನ್ನು ಹಾಕಿ ಮಾಡಿದಂತಹ ಈ ಮೆಟ್ಟಲುಗಳು ಬಹಳಷ್ಟು ಅದ್ಭುತವಾಗಿ ನಿರ್ಮಿಸಿದ್ದಾರೆ ಅಂದಿನ ಕಾಲದಲ್ಲಿ. ಎಲ್ಲವೂ ಶಿಲಾಮಯ. ಇದನ್ನೊಂದು ನೋಡುವುದೇ ಬಹಳೊಂದು ಖುಷಿ ಕೊಡ್ತದೆ ಸ್ನೇಹಿತರೆ. ಅದೆಷ್ಟೋ ವರ್ಷಗಳ ಹಿಂದಿನ ಮರ ಇದು ಕೋಟೆಯೊಳಗೆ ಬೆಳೆದು ನಿಂತಿದೆ. ಬಹಳಷ್ಟು ಅಗಾಧವಾದ ಮರ ಇಲ್ಲಿ ಕಾಣ್ತಿದ್ರಿ. ಕೋಟೆಯ ಇನ್ನೊಂದು ಮುಖದ್ವಾರ ನಾವೀಗಲೇ ಪ್ರವೇಶಿಸ್ತಿದ್ದೇವೆ. ಒಂದೊಂದೇ ಸ್ಟೆಪ್ಪನ್ನು ಹತ್ತಿಕೊಂಡು ಹತ್ತಿಕೊಂಡು ಹೋಗಬೇಕಾಗ್ತದೆ. ಬಹಳಷ್ಟು ಪ್ರಯಾಸ ಇದೆ, ಅಷ್ಟು ಸುಲಭ ಇಲ್ಲ. ನಡಿಬೇಕು. ನಡೆದು ನಡೆದು ಕೋಟೆಯ ಬಾಗಿಲಿಗೆ ಬರುವಾಗ ಒಂದು ಲೆಕ್ಕ ಆಗ್ತದೆ.
ಈಗಾಗಲೇ ಕೋಟೆಯ ಬಾಗಿಲಿಗೆ ಬಂದೆ. ಶಿಥಿಲವಾದಂಥ ಈ ಕೋಟೆ, ಇದರ ಬಾಗಿಲು ಹಾಗೂ ಇಕ್ಕಲಲ್ಲಿ ಇರುವಂತಹ ಕುಳಿತುಕೊಳ್ಳಲು ಮಾಡಿದಂಥ ಜಾಗ. ಅದೇ ರೀತಿ ಒಳಗೆ ಬಂದಾಗ ಕಾಣುವ ದೃಶ್ಯ ಅದ್ಭುತ ಸ್ನೇಹಿತರೆ. ಇಲ್ಲಿ ಕಾಣ್ತಿರೋದೇ ದೇವಸ್ಥಾನದ ಭಾಗ. ಇಲ್ಲಿ ನೀವು ಕಾಣ್ತಿದ್ರಿ ಸುಂದರವಾದಂಥ ಜಾಗದಲ್ಲಿ ದೇವಸ್ಥಾನವನ್ನು ಯಾವ ರೀತಿ ನಿರ್ಮಿಸಿದ್ದಾರೆ ಅಂತೇಳಿ ನೋಡ್ಬೋದು ನೀವು. ಅಂದಿನ ಕಾಲದ ಭಾಳಷ್ಟು ಪ್ರಸಿದ್ಧಿಯಾದ ದೇವಸ್ಥಾನ ಆಗಿರ್ಬೋದು ಇದು. ಎಲ್ಲ ಕಲ್ಲು ನಿರ್ಮಿತ ದೇವಸ್ಥಾನ ನೀವಿಲ್ಲಿ ಕಾಣ್ತಿದ್ರಿ. ಭಾಳ ಸುಂದರವಾದಂಥ ದೇವಸ್ಥಾನವನ್ನು ನೀವಿಲ್ಲಿ ಕಾಣ್ತಿದ್ರಿ. ಎಲ್ಲ ಕಲ್ಲಿನಿಂದ ನಿರ್ಮಿಸಿದಂಥ ದೇವಸ್ಥಾನ ಇದು. ಅಂದಿನ ಕಾಲದಲ್ಲಿ ಪೂಜೆಗಾಗಿ ಮಾಡಿರುವಂತಹ ದೇವಸ್ಥಾನ. ಆವಾಗಲೇ ನಾಗನ ಚಿತ್ರ ಇದೆ ನೋಡಿ ಇದರಲ್ಲಿ, ಆನೆಗಳ ಚಿತ್ರ ಎಲ್ಲವೂ ಅಂದಿನ ಕಾಲದಲ್ಲಿ ಚಿತ್ರಿಸಲ್ಪಟ್ಟಿದೆ, ಅಂದರೆ ಕೆತ್ತಿಸಲ್ಪಟ್ಟಿದೆ. ಪ್ರಾಣಿ ಪಕ್ಷಿಗಳ ಒಲವು ಅಂದಿನಿಂದಲೂ ಈ ಒಂದು ರಚನಾಕಾರರಿಗಿತ್ತು. ತುಂಬ ಸುಂದರವಾಗಿ ಕೆತ್ತಲ್ಪಟ್ಟ ಈ ದೇವಸ್ಥಾನದ ಪಳೆಯುಳಿಕೆ ಮಾತ್ರವಿದೆ ಈಗ. ನೋಡಿ, ಇಲ್ಲಿ ಕಾಣ್ಬೋದು ಅಂದಿನ ವೀರಪುರುಷರ ಒಂದು ಯುದ್ಧದ ಸನ್ನಿವೇಶ, ಅದನ್ನು ಚಿತ್ರಿಸಿದ್ದಾರೆ. ಅದೇ ರೀತಿ ಸುಂದರವಾದ ಕೆತ್ತನೆ ಇದು, ಈಗೆಲ್ಲ ನಾಶ ಆಗಿದೆ. ಸುಂದರವಾದಂಥ ಈ ಒಂದು ದೇವಾಲಯದ ನೋಟ ಇಲ್ಲಿದೆ. ಇಲ್ಲಿಂದ ಮುಂದಕ್ಕೆ ಹೋಗೋಣ. ಅಲ್ಲೆಲ್ಲ ಬಂದ ಪ್ರವಾಸಿಗರು ಮೇಲಿದ್ದಾರೆ ಬೊಬ್ಬೆ ಹೊಡೆದುಕೊಂಡು. ಅದೇ ರೀತಿ ಮುಂದಕ್ಕೆ ಇನ್ನು ಅರಮನೆಗಳ ಅವಶೇಷವನ್ನು ನೋಡುತ್ತಾ ನೋಡುತ್ತಾ ಸಾಗೋಣ. ಅದೇ ರೀತಿ ದೂರದಲ್ಲಿ ನೀವು ಕಾಣ್ತಿದ್ದೀರಿ, ಅಲ್ಲಿಯೂ ಒಂದು ಸಣ್ಣ ದೇವಸ್ಥಾನವಿದೆ. ನಂತರ ಅಲ್ಲಿಗೆ ಹೋಗೋಣ. ವಿಶಾಲವಾದ ಕೋಟೆಯ ಪರಿಧಿ ನಡೆದಷ್ಟಿದೆ. ಈಗೆಲ್ಲ ಕಾಡುಗಳು ಬೆಳೆದಿವೆ. ಈ ಕಾಡುಗಳ ನಡುವೆ ನಾವು ಹಾದು ಹೋಗಬೇಕು. ಈಗಾಗಲೇ ನೀವು ದೇವಾಲಯದ ಒಂದು ಭಾಗವನ್ನು ನೋಡಿದರೆ, ಇನ್ನು ಮುಂದಕ್ಕೆ ಇಲ್ಲಿ ವಾಸವಿರುವಂತಹ ಶಿಥಿಲಗೊಂಡ ಅರಮನೆಯನ್ನು ನೋಡೋಣ. ನೋಡಿ, ಇಲ್ಲಿ ನಂದಿಯ ಮೂರ್ತಿ ನೀವಿಲ್ಲಿ ಕಾಣ್ತಿದ್ರಿ. ಕೋಟೆಯ ಬಾಗಿಲಿಗೆ ಸರಿಯಾಗಿರುವಂತಹ ನಂದಿಯ ಮೂರ್ತಿ.
ಅಂದಿನ ಕಾಲದಲ್ಲಿ ಹಂತ ಹಂತವಾಗಿ ಭದ್ರತೆಗಾಗಿ ಯಾವ ರೀತಿಯನ್ನು ಕೋಟೆಯನ್ನು ನಿರ್ಮಿಸ್ತಿದ್ರು ನೋಡಿ. ನಾವು ಒಂದೊಂದೇ ಮಜಲನ್ನು ದಾಟಿಕೊಂಡು ಬಂದಿದ್ದೇವೆ. ಮೊದಲಿಗೆ ಕಾವಲುಗಾರರು ಇರುವಂಥದ್ದು, ನೆಕ್ಸ್ಟ್ ಅದಾದ ನಂತರ ದೇವಾಲಯ, ಈಗ ವಾಸಸ್ಥಾನ. ಬಹುಶಃ ಇಲ್ಲಿ ಅಂದಿನ ಕಾಲದ ರಾಜ ಮಹಾರಾಜರುಗಳು ವಾಸ ಮಾಡುವ ಜಾಗವಿರಬಹುದು, ಅದರ ಪಳಿಯುಳಿಕೆ ಇರಬಹುದು. ಹೌದು, ಇಲ್ಲಿ ಎಲ್ಲ ಕಂಬಗಳ ಪಳಿಯುಳಿಕೆ ತೋರ್ತಿದೆ. ಕಣ್ಣಿಗೆ ಬಿದ್ದದ್ದು ನೋಡಿ, ಕಲ್ಲಿನ ಒಂದು ತೊಟ್ಟಿ ಎಷ್ಟು ಸುಂದರವಾಗಿದೆ. ಆದರೆ ಆ ತೊಟ್ಟಿಯ ಸುಂದರತೆಯನ್ನು ನಮ್ಮ ಮಾನಸಿಕ ವಿಕೃತ ಮನಸ್ಸಿನವರು ಹಾಳು ಮಾಡಿದ್ದನ್ನು ನೀವಿಲ್ಲಿ ಕಾಣ್ಬೋದು. ಇದೆಲ್ಲ ನಮ್ಮ ವಿಕೃತ ಮನಸ್ಸಿನ ಇಂದಿನ ಪ್ರಜೆಗಳ ಕೆಲಸ. ಅಂದಿನ ರಾಜ ಮಹಾರಾಜರುಗಳು ಮಾಡಿದಂತಹ ಒಂದು ಯಾವುದೇ ಒಂದು ಸುಂದರವಾದ ವಿನ್ಯಾಸವನ್ನು ಹಾಳುಗೆಡುವಲ್ಲಿ ನಮ್ಮ ಇಂದಿನ ಯುವಕರು ಎತ್ತಿದ ಕೈ ಅಂತ ನಾನಿಲ್ಲಿ ಹೇಳಬಯಸ್ತೇನೆ. ನೋಡಿ, ಇದು ಅಂದಿನ ಕಾಲದವರು ವಾಸವಾಗಿರುವಂತಹ ಜಾಗ ಇರ್ಬೋದು, ಅಥವಾ ಅಲ್ಲಿ ತಿಳಿಸಿದಂತೆ ಲಾಯಗಳು ಇತ್ಯಾದಿ ಇರ್ಬೋದು. ಅಲ್ಲಲ್ಲಿ ಬಿದ್ದ ಈ ಶಿಥಿಲವಾದ ಜಾಗ ನೋಡುವಾಗ ಅಂದಿನ ಕಾಲದ ವೈಭವತೆಯನ್ನು ಸಾರಿ ಸಾರಿ ಹೇಳುತ್ತಿದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟೊಂದು ಕಂಬಗಳು, ಎಷ್ಟೊಂದು ಸುಂದರವಾದ ಜಾಗ, ಎಲ್ಲ ಬಿದ್ದು ಶಿಥಿಲಗೊಂಡದನ್ನು ನೀವಿಲ್ಲಿ ಕಾಣ್ಬೋದು. ನೋಡೋಣ ಇದರ ಮುಂದಕ್ಕೆ ಏನಿದೆ ಅಂಥೇಳಿ. ಭಾಳಷ್ಟು ಬೇಸರ ಆಗ್ತದೆ ಅಂದಿನ ಕಾಲದ ಶಿಥಿಲಗೊಂಡಂಥ ಈ ಜಾಗ, ಅದನ್ನು ನೋಡಿಕೊಳ್ಳಲು ಯಾರೂ ಇಲ್ಲ. ಇದೆಲ್ಲ ಕಾಣ್ತಿದ್ರಿ ನೀವು ಅಂದಿನ ಕಾಲದ ಪಳಿಯುಳಿಕೆಗಳೆಲ್ಲ. ನೋಡಿ, ಇಲ್ಲಿ ಎಲ್ಲ ಅಂದಿನ ಕಾಲದ ಅವಶೇಷಗಳು ತೋರ್ತೇವೆ ನೋಡಿ. ಎಲ್ಲಿ ನೋಡಿದ್ರಲ್ಲಿ ಮುರಿದು ಬಿದ್ದಂಥ ಕಂಬಗಳು, ಎಲ್ಲಿ ನೋಡಿದ್ರಲ್ಲಿ ಕೇವಲ ಕಂಬಗಳು ಮಾತ್ರ ಕಾಣುತ್ತಿವೆ, ಬೇರೆ ಏನು ತೋರ್ತಾ ಇಲ್ಲ ಇಲ್ಲಿ. ಯಾಕಂತ ಹೇಳಿದರೆ ಇದೆಲ್ಲ ಅವಸಾನಗೊಂಡಂಥ ಭಾಗಗಳು. ಅಲ್ಲಲ್ಲಿ ನೀರಿನ ತೊಟ್ಟಿಗಳು ಅಥವಾ ಹಜಾರಗಳು ಇವೆಲ್ಲ ಕಾಣ್ತಿವೆ, ನೀವಿಲ್ಲಿ ಕಾಣ್ತಿದ್ದೀರಿ. ಇಲ್ಲಿ ಒಂದು ಸುಂದರವಾದಂಥ ಮರ ಇದೆ, ಬಹು ದೊಡ್ಡದಾಗಿರುವಂತಹ ಈ ಮರ. ಇದು ನಂತರ ಬೆಳೆದುಕೊಂಡಿರುವಂಥ ಮರ ಇರ್ಬೋದು. ಇಲ್ಲಿಯೇ ಪ್ರತೀತಿಯಲ್ಲಿದೆ, ಇಲ್ಲಿರುವಂತಹ ರಾಣಿಯರು ಸ್ನಾನಕ್ಕೆ ಇದೇ ಕೆರೆಗೆ ಬರ್ತಾಯಿದ್ರು ಅಂತೇಳಿ ನೀವು ಇಲ್ಲಿ ಕಾಣ್ತಿದ್ರಿ. ಇದು ಅಂದಿನ ಕಾಲದ ಕೆರೆ.
ನೋಡಿ, ಇಲ್ಲಿ ನೀರಿರುವಾಗ ಈಜುವುದನ್ನು ನಿಷೇಧಿಸಲಾಗಿದೆ. ಯಾಕಂತ ಹೇಳಿದ್ರೆ ಐತಿಹಾಸಿಕ ತಾಣಗಳು ನಮ್ಮ ಇತಿಹಾಸದ ವೈಭವದ ನೆನಪಿಗೆ ಉಳಿದಿರುವ ಕೊಡುಗೆ, ಪ್ರವಾಸಿಗರ ಮೋಜು ಮಸ್ತಿಗೆ ಅಲ್ಲ ಅಂತ ಹೇಳಿ ಹಾಕಿದ್ದಾರೆ. ನಿಜಕ್ಕೂ ಸರ್. ನೋಡಿ ಸ್ನೇಹಿತರೆ, ಎಷ್ಟು ಸುಂದರವಾದಂಥ ಕೆರೆ ಇದು. ಅಂದಿನ ಕಾಲದಲ್ಲಿ ಮಾಡಿದಂಥ ಕೆರೆ. ಇಂದಿಗೆ ಸ್ವಲ್ಪ ಮಾತ್ರ ನೀರಿದೆ, ನೀವಿಲ್ಲಿ ಕಾಣ್ತಿದ್ರೆ. ಅದು ಅಲ್ಲದೆ ಎಲ್ಲ ಹುಲ್ಲುಗಳು ಬೆಳೆದು ನಾಶವಾದಂಥ ಕೆರೆ ಇದು. ಇಲ್ಲಿಯ ಸುತ್ತಮುತ್ತನ ಪರಿಸರವೇ ಬಹಳಷ್ಟು ಸುಂದರವಾಗಿದೆ ಸ್ನೇಹಿತರೆ. ಅಲ್ಲಲ್ಲಿ ಜರ್ಜರಿತವಾಗಿ ಬಿದ್ದು ಹೋದರೂ ಸಹ ಇದನ್ನು ನೋಡುವುದೇ ಒಂದು ಬಹಳಷ್ಟು ಸುಂದರ. ನೀವಿಲ್ಲಿ ಕಾಣ್ತಿದ್ರಿ, ಎಲ್ಲಿ ನೋಡಿದ್ರಲ್ಲಿ ಕೋಟೆಗಳು, ಅಲ್ಲಲ್ಲಿ ಬಿದ್ದಂಥ ಕೆಲವು ಶಿಥಿಲಗೊಂಡ ಕಂಬಗಳು, ಅದರ ಬದಿಯಲ್ಲಿರುವುದೇ ಅಗಾಧವಾದ ಈ ಮರ. ಈ ಸುಂದರವಾದಂಥ ಮರದಡಿಯಲ್ಲಿ ಕೂತಾಗ ಒಮ್ಮೆಗೆ ಹಬ್ಬ ಅನಿಸ್ತದೆ. ಯಾಕೆಂತ ಹೇಳಿದರೆ ಭಾಳಷ್ಟು ಉರಿ ಬಿಸಿಲು ಶುರುವಾಗಿದೆ ಈಗ. ಇಲ್ಲಿ ಮೊದಲೇ ನಾವು ಚಾರಣ ಮಾಡಿಕೊಂಡು ಬರಬೇಕಾಗ್ತದೆ. ನಡೆದು ನಡೆದು ಸುಸ್ತಾಗಿ ಇಲ್ಲಿ ಬಂದು ಕೂತಾಗ ಇಲ್ಲಿ ಸಿಗುವಂತಹ ಈ ಒಂದು ಆಮ್ಲಜನಕ ಇದೆಯಲ್ಲ, ಬಹಳಷ್ಟು ಉತ್ತಮವಾಗಿದೆ ಸ್ನೇಹಿತರೆ. ಪ್ರಶಾಂತವಾದಂಥ ಈ ಜಾಗ, ಬಹಳಷ್ಟು ಸುಂದರತೆಯಿಂದ ಕೂಡಿದಂಥ ಈ ಜಾಗ ನೋಡಿ. ಎಲ್ಲರೂ ಬನ್ನಿ, ಕವಳದುರ್ಗ ಕೋಟೆಯ ಸುಂದರತೆಯನ್ನು ನೋಡಿ ಅಂತ ನಾನು ಕೇಳ್ಕೊಳ್ತಿದ್ದೇನೆ. ಇಲ್ಲಿಯ ಸುಂದರತೆ ನೋಡಿದಷ್ಟು ಸಾಲದು ಸ್ನೇಹಿತರೆ. ಈಗ ನೀವು ಕೆಲವೊಂದು ಜಾಗಗಳನ್ನು ನೋಡಿದರೆ, ಒಂದು ಅವಶೇಷ ಅರಮನೆದು ಹಾಗೂ ಅಲ್ಲಿ ಸ್ನಾನ ಮಾಡ್ತಿರುವಂಥ ಒಂದು ಸಣ್ಣ ಕೆರೆ, ಶಿಥಿಲವಾದಂಥ ದೇವಸ್ಥಾನ. ಈಗ ಇನ್ನೊಂದು ಗುಡ್ಡದ ಮೇಲೆ ಒಂದು ದೇವಸ್ಥಾನ ಇದೆ, ಅದನ್ನು ನೋಡಲಿಕ್ಕೆ ಹೋಗೋಣ. ನೋಡುವ ಅಲ್ಲಿಯ ಸುಂದರತೆಯನ್ನು. ದೂರದಲ್ಲಿ ತೋರ್ತಿರುವಂತಹ ಒಂದು ಸಣ್ಣ ದೇವಸ್ಥಾನ, ಈಗ ಅಲ್ಲಿಗೆ ನಾವು ಹೋಗಬೇಕು. ಅದಕ್ಕೆ ದಾರಿ ಇಲ್ಲಿಂದ ಇದೆ. ಇದೀಗ ಆ ಗುಡ್ಡದ ಮೇಲೆ ಇರುವಂತಹ ಒಂದು ಸಣ್ಣ ಗುಡಿ ನೋಡಲಿಕ್ಕೆ ಹೋಗಲಿಕ್ಕಿರುವಂತಹ ಜಾಗ, ಮೆಟ್ಟಲುಗಳು. ಇದನ್ನು ಹತ್ತಿಕೊಂಡು ಹತ್ತಿಕೊಂಡು ಹೋಗಬೇಕು ಮೇಲೆ. ಇದು ಸೈನಿಕರಿಗಾಗಿ ಮಾಡಿದಂಥೊಂದು ಸಣ್ಣ ಬುರುಜು ಇಲ್ಲಿ ಕಾಣ್ತಿದ್ರಿ. ಇಲ್ಲಿ ನೋಡಿದಾಗ ಸುಂದರವಾದ ದೃಶ್ಯಗಳು ಕಾಣ್ತದೆ. ಈಗ ಈ ಗುಡ್ಡೆಯನ್ನು ಹತ್ತೋಣ, ಅಲ್ಲಿಯ ಒಂದು ಗುಡಿಯನ್ನು ನೋಡೋಣ.
ಇಲ್ಲಿರುವುದೇ ಒಂದು ಸಣ್ಣ ಗುಡಿ. ನೀವು ಕಾಣ್ತಿದ್ರಿ, ಗುಡ್ಡೆಯ ಮೇಲೆ ಇರುವಂತಹ ಈ ಸುಂದರವಾದ ಗುಡಿ. ಈಗ ಇಲ್ಲಿರುವಂಥ ಒಂದು ಸಣ್ಣ ಬಂಡೆಕಲ್ಲಿದೆ, ನೋಡೋಣ. ಇದು ಈ ಗುಡ್ಡೆಯಲ್ಲಿರುವಂತಹ ಅತಿ ಎತ್ತರದಲ್ಲಿರುವಂಥ ಬಂಡೆಕಲ್ಲು. ಅದರ ಮೇಲೆ ಹೋಗಿ ನೋಡುವ ಏನು ತೋರ್ತದೆ. ಭಾಳಷ್ಟು ಸುಂದರ ಸ್ನೇಹಿತರೆ. ಇದು ಈ ಗುಡ್ಡದಲ್ಲಿರುವಂತಹ ಎತ್ತರವಾದ ಕಲ್ಲು. ಎಲ್ಲಿ ನೋಡಿದ್ರಲ್ಲಿ ಕಾಡುಗಳು. ನನ್ನ ಎದುರುಗಡೆ ತೋರ್ತಿದೆ ಇಲ್ಲಿಯ ಒಂದು ಸಣ್ಣ ಗುಡಿ. ಅದೇ ರೀತಿ ಆ ಬದಿಯಲ್ಲಿ ದೇವಸ್ಥಾನ, ನನ್ನ ಈ ಬದಿಯಲ್ಲಿ ಈಗ ಹೋಗಿ ಬಂದಂಥ ಕೋಟೆಗಳು, ಮತ್ತೆಲ್ಲ ಕಾಡುಗಳು, ಸುತ್ತಮುತ್ತ ಕಾಡುಗಳು ಸ್ನೇಹಿತರೆ. ಇಲ್ಲಿಯ ಒಂದು ದೃಶ್ಯ ನೀವು ನೋಡಲಿಕ್ಕೆ ಯಾವತ್ತೂ ಮರಿಬಾರದು, ಬಹಳ ಅದ್ಭುತ. ನೋಡ್ತಿದ್ರಲ್ಲ ಸ್ನೇಹಿತರೆ, ಇಲ್ಲಿಯ ಕವಳದುರ್ಗ ಕೋಟೆ ಬಹಳ ಸುಂದರವಾದಂಥ ಕೋಟೆ. ಎಲ್ಲರೂ ಬನ್ನಿ, ಒಮ್ಮೆ ಬಂದು ಇಲ್ಲಿಯ ಸುಂದರತೆಯನ್ನು ನೋಡಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋ ಮುಗಿಸಿದ್ದೇನೆ. ಎಲ್ರಿಗೂ ಶುಭವಾಗಲಿ. ಬಾಯ್.